ನೋಡಿ, ಒಂದ್ ಕಡೆ ಮಳೆ ಆಗ್ತಿರೋದು ಈ ಸರಿ ಆಗ್ತಾ ಇದ್ ಗೊತ್ತಿದ್ರು ಕೂಡ ಈ ಮಳೆಯ ನಿರ್ವಹಣೆಗೆ ಪೂರ್ವಭಾವಿ ತಯಾರಿ ಆಗಬೇಕು. ಮೇನ್ ಡ್ರೈನ್ ಕ್ಲೀನ್ ಆಗಬೇಕು, ಸಬ್ ಡ್ರೈನ್ ಕ್ಲೀನ್ ಆಗಬೇಕು, ವಾರ್ಡ್ ಲೆವೆಲಲ್ಲಿ ಕ್ಲೀನ್ ಆಗಬೇಕು, ಪ್ರೈಮರಿ, ಸೆಕೆಂಡ್ರಿ, ಟರ್ಷರಿ ಮೂರು ಡ್ರೈನ್ ಇದಾವೆ ಆಗಬೇಕು. ಮತ್ತು ಒತ್ತುವರಿ ಕೆಲವೆಲ್ಲ ತೆಗಿಬೇಕಾಗುತ್ತೆ. ನಾವಿದ್ದಾಗ 8,000 ಕೋಟಿ ಕೊಟ್ಟಿದ್ವಿ ಮೇನ್ ಡ್ರೈನ್ ಮಾಡೋದಕ್ಕೆ, ತೆರವು ಮಾಡೋದಕ್ಕೆ ಮತ್ತು ಸೆಕೆಂಡ್ರಿ, ಟರ್ಷರಿ ಆ ಕೆಲಸ ನಿಂತೋಗಿದೆ. ಹಾಗಾಗಿ ಮಳೆ ಬಂದಾಗ ಎಲ್ಲ ನೀರು ರಸ್ತೆ ಮೇಲೆ ಬರ್ತದೆ, ಆಮೇಲೆ ತಗ್ಗು ಪ್ರದೇಶದ ಮನೆಗಳಿಗೆ ಹೋಗ್ತದೆ, ಜನರು ಬಹಳ ಸಂಕಷ್ಟ.
ರಸ್ತೆ ತಗ್ಗುಗಳು ಸರ್. ಹೊಸದಾಗಿ ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಮಾಡ್ಕೊಂಡಿದ್ದಾರೆ ಸರ್. ನಿನ್ನೆ ಮೊದಲನೇ ಸಭೆ ಇತ್ತು. ಆ ಸಭೆ ಕೂಡ ಬಿಜೆಪಿ ನಾಯಕರಿಂದ.
ಇಲ್ಲ, ಅದು ನೋಡಿ, ಗ್ರೇಟರ್ ಬೆಂಗಳೂರು ಮಾಡಿರುವಂತಹದ್ದು ಇದು ರಾಜಕೀಯವಾಗಿ ಲಾಭ ಪಡೆಯೋದಕ್ಕೆ ಅವರು ಕೆಲವು ಕ್ಷೇತ್ರಗಳನ್ನ ಯಾವುದು ಬಿಜೆಪಿ ಕ್ಷೇತ್ರ ಇದೆ ಪ್ರಬಲವಾಗಿ ಅವುಗಳನ್ನ ಒಡೆದು ಆ ಕಡೆ ಈ ಕಡೆ ಮಾಡಿ ಈ ತರ ಡಿಲಿಮಿಟೇಷನ್ ಅನ್ನ ಗ್ರೇಟರ್ ಬೆಂಗಳೂರು ಮಾಡಿ ಡಿಲಿಮಿಟೇಷನ್ ಅನ್ನ ಮತ್ತು ರಿಸರ್ವೇಷನ್ ಉಪಯೋಗ ಮಾಡ್ಕೊಂಡು ಅಧಿಕಾರಕ್ಕೆ ಬರಬೇಕು ಅಂತ ಹುನ್ನಾರ ಇದೆ. ಅದು ಬಿಟ್ರೆ ಅಭಿವೃದ್ಧಿ ಆಗಲಿ, ಸಮಗ್ರವಾದಂತಹ ಪ್ಲಾನಿಂಗ್ ಆಗಲಿ ಯಾವುದು ಮಾಡಕ್ ಸಾಧ್ಯ ಆಗಿಲ್ಲ.
ಸರಿ, ಪವರ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.